ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ವೆಂಕಪ್ಪನವರ ಮಗಳು ಸರಸ್ವತಿಯನ್ನು ಮದುವೆ ಆಗೋ ಗಂಡು ಸುಬ್ರಾಯ, ಅವನು ರೈಲಲ್ಲಿ ಬಂದು ಇಳಿತಾನೆ. ಆದರೆ ಅವನ ಜೊತೆಗೆ ನರಸಿಂಹಯ್ಯ ಸಿಗ್ತಾನೆ. ಅವನು ತನ್ನ ಮಂತ್ರಶಕ್ತಿಯನ್ನು ಅವನಿಗೆ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಅವನಿಗೆ ಕಣ್ಣು ಕಾಣದ ಹಾಗೆ ಮಾಡಿಬಿಟ್ಟು ತಾನೆಲ್ಲ ಹೊರಟೋಗ್ತಾನೆ. ಆ ನಂತರ ಮತ್ತೆ ಅದನ್ನು ನೆನೆಸ್ಕೊಳ್ತಾ ಇರ್ತಾನೆ. ಗುರುಗಳು ನನಗೆ ಏನು ಬೇರೆ ಪಾಠ ಹೇಳ್ಕೊಡ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು ಜಿಹ್ವಾಬಂಧನ ಮಾತ್ರ ನನಗೆ ನೀವು ಹೇಳ್ಕೊಡ್ಲೇಬೇಕು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದೆಲ್ಲ ಅವನಿಗೆ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಶಾಸ್ತ್ರಿಗಳು ಹಸನ್ಮುಖರಾಗೆ ಹೇಳ್ತಾ ಇರ್ತಾರೆ, ಯಾಕೆ ಅಷ್ಟು ಅವಸರ ಅದನ್ನು ಕಲಿಯೋಕ್ಕೆ ಅಂತ ಕೇಳಿದಾಗ ಅವನು ನರಸಿಂಹಯ್ಯ ಹೇಳ್ತಾ ಇರ್ತಾನೆ, ನೀನು ಹೇಳ್ಕೊಟ್ಟೆ ಬಿಡ್ತಾರೆ ಇವರು, ಯಾವಾಗ ಹೇಳ್ಕೊಡ್ತಾರೋ ಆವಾಗ ಮಂತ್ರಸಿದ್ಧಿ ಆಗತ್ತೆ, ನಾನು ಏನು ಮಾಡ್ಬೇಕು ಅದನ್ನೆಲ್ಲ ಮುಂದೆ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ಅದನ್ನು ತಾನು ಕಲಿಯೋಕ್ಕೆ ಹೊರಟಿರೋ ಕಾರಣ ಏನು ಅಂತ ಕೂಡ ಹೇಳ್ತಾ ಇರ್ತಾನೆ. ಗುರುಗಳೇ, ಮೊನ್ನೆ ಬಾಳೆ ಎಲೆ ತರಕ್ಕೆ ಅಂತ ಹೋದಾಗ ಆ ಈರಯ್ಯ ನನ್ನನ್ನು ಬಾಯಿಗೆ ಬಂದ ಹಂಗೆ ಬೈದ, ಅವನ ಬಾಯಿಗೆ ಬೀಗ ಹಾಕ್ತೀನಿ ಅಂತ ನಾನು ಶಪಥ ಮಾಡಿ ಬಂದಿದ್ದೀನಿ, ಅದಕ್ಕೋಸ್ಕರ ಜಿಹ್ವಾ ಬಂಧನ ಮಂತ್ರ ನೀವು ಹೇಳ್ಕೊಡ್ಲೇಬೇಕು ಅಂತ ಕೇಳ್ತಾನೆ. ಶಾಸ್ತ್ರಿಗಳು ಅವನ ಮಾತು ಕೇಳಿದ ತಕ್ಷಣ ಕೂಡಲೇ ಅನುಗ್ರಹ ಮಾಡೋದೂ ಇಲ್ಲ, ಜೊತೆಗೆ ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಆಗ್ಲಿ ಆಗ್ಲಿ, ಅಮಾವಾಸ್ಯೆ ಬರಲಿ, ಆವತ್ತು ಮಧ್ಯರಾತ್ರಿ ತೋಟದ ಬಾವಿಗೆ ಸ್ನಾನಕ್ಕೆ ಹೋಗೋಣ, ಅಲ್ಲಿ ಆ ಮಂತ್ರ ಹೇಳ್ಕೊಡ್ತೀನಿ, ತಕ್ಷಣ ಸಿದ್ಧಿ ಆಗುತ್ತೆ ಅಂತ ಹೇಳಿಬಿಟ್ಟು ನರಸಿಂಹಯ್ಯನನ್ನ ಸಮಾಧಾನ ಪಡಿಸ್ತಾರೆ. ನರಸಿಂಹಯ್ಯ ಅಮಾವಾಸ್ಯೆನ ಎದುರು ನೋಡ್ತಾ ಇರ್ತಾನೆ. ಆದರೆ ಅಮಾವಾಸ್ಯೆಗೆ ಇನ್ನೊಂದೆರಡು ದಿನ ಇದೆ ಅನ್ನುವಾಗ್ಲೇ ನಾರಾಯಣ ಶಾಸ್ತ್ರಿಗಳು ಬೇರೆ ಯಾವುದೋ ಊರು ಹೊರಟೋಗಿರ್ತಾರೆ. ಇಂಥದ್ದೇ ಊರಿಗೆ ಅಂತ ಹೇಳ್ಬಿಟ್ಟು ಅವರು ಶಿಷ್ಯರಿಗಾಗಲಿ ಇತರರಿಗಾಗಲಿ ಹೇಳೋದಿಲ್ಲ. ಅಂತೂ ಅವರು ಇಲ್ಲದೆ ಇರೋದನ್ನ ಕಂಡು ನರಸಿಂಹಯ್ಯಂಗೆ ಯಥಾ ಪ್ರಕಾರ ನಿರಾಶೆ ಆಗ್ತಾ ಇರುತ್ತೆ. ಅಮಾವಾಸ್ಯೆ ಕಳೆದು ಒಂದೆರಡು ದಿನ ಆದಮೇಲೆ ಜಾಜಿಹಳ್ಳಿಗೆ ಶಾಸ್ತ್ರಿಗಳು ಮರಳಿ ಬರ್ತಾರೆ. ಜೊತೆಯಲ್ಲಿ ಯಾರಾದರೂ ಒಬ್ಬ ಆಳು ಹೊರಲಿಕ್ಕೆ ಆಗದೆ ಇರೋಷ್ಟು ದೊಡ್ಡ ಗಂಟನ್ನು ಹೊತ್ಕೊಂಡು ಬರ್ತಾರೆ. ನರಸಿಂಹಯ್ಯ ಅಥವಾ ಚಂದ್ರು ಅವರು ಶಾಸ್ತ್ರಿಗಳ ಜೊತೆ ಮಾತಾಡೋದಿಲ್ಲ. ಅವರು ಬಂದ ತಕ್ಷಣ ನೋಡಿದ್ರು ನೋಡಿದ ಹಾಗೆ ಮರೆಯಾಗಿ ಹೋಗ್ತಿರ್ತಾರೆ. ಶಾಸ್ತ್ರಿಗಳಿಗೆ ಶಿಷ್ಯರ ಈ ಕೋಪದ ಗುಟ್ಟು ಗೊತ್ತು. ಅದಕ್ಕಾಗಿ ಅವರೇನೆ ಅವರಿಬ್ಬರನ್ನು ಕೂಡಿಸ್ಕೊಂಡು ತಾವು ಮಾಡಿದ ಸಾಹಸ ಕಾರ್ಯಗಳನ್ನ ವಿವರಿಸಿ ಹೇಳ್ತಾ ಇರ್ತಾರೆ. ನೋಡ್ ನರಸಿಂಹ, ಆ ಮೂಗನ ಪಾಳ್ಯದ ನಿಂಗೇಗೌಡನಿಗೆ ಮೋಹಿನಿ ಹಿಡ್ದಿತ್ತು, ಮೊನ್ನೆ ರಾತ್ರಿ ಎಲ್ಲ ಪೂಜೆ ಹಾಕಿ ಓಡಿಸ್ಬಿಟ್ಟು ಬಂದೆ. ಪಾಪ ಅವನು ಹೇಗಾಗಿದ್ದ ಗೊತ್ತೇನು, ಸಣ್ಣಕ್ಕೆ ಕಡ್ಡಿ ಹಾಗೆ ಆಗ್ಬಿಟ್ಟಿದ್ದ. ಇನ್ನು ಪರವಾಗಿಲ್ಲ, ಮೋಹಿನಿನ ಬಿಡಿಸ್ಬಿಟ್ಟಿದ್ದೀನಿ, ಅವನು ಹೇಗಾಗ್ತಾ ನೋಡ್ತಿರೋ ಅಂತಿರ್ತಾರೆ. ಇನ್ನೊಮ್ಮೆ ಸಂತೆ ಬಾಗಿಲು ಸಾಹುಕಾರ ಬಸಪ್ಪ ಹೇಳಿ ಕಳಿಸಿದ್ದ, ಅವನಿಗೆ ಒಂದು ಕೇಸಲ್ಲಿ ಸೋಲಾಯ್ತಂತೆ, ಅದರಿಂದ ಅವನಿಗೆ ನಷ್ಟನೂ ಆಯ್ತಂತೆ. ಅದಕ್ಕೋಸ್ಕರ ಅವನ ಎದುರಾಳಿಗೆ ಮಾಟ ಮಾಡಿಸ್ಬೇಕು ಅಂತ ನನ್ನನ್ನು ಕರೆಸಿದ್ದ. ನಾನು 3,000 ಕೊಡಬೇಕು ಅಂದೆ. ಅವನು ಚೌಕಾಶಿ ಮಾಡಿಕೊಂಡು ಇನ್ನು 1.5 ಇದ್ದಾನೆ. ಅವ್ರ ಅಪ್ಪನಾಣೆ ನೋಡು, 3,000ಕ್ಕೆ ಒಂದು ಕಾಸು ಕಡಿಮೆ ಆದರೂ ನಾನು ಮುಟ್ಟೋದಿಲ್ಲ, ಅಷ್ಟು ಹಣನೂ ಈಗಲೇ ಬರಲಿ, ಅವನ ಎದುರಾಳಿಯನ್ನು ಇನ್ನು 3 ದಿನದಲ್ಲಿ ಯಮಲೋಕ ಸೇರಿಸ್ಬಿಡ್ತೀನಿ ಅಂತೇಳ್ಬಿಟ್ಟು ಕೊಚ್ಕೊಳ್ತಾ ಇದ್ರು. ಇನ್ನೊಮ್ಮೆ ಹೇಳ್ತಾ ಇದ್ರು, ಬೆಂಗಳೂರಿಂದ ನಮ್ಮ ಲಾಯರ್ ಸೀತಾರಾಮಯ್ಯ ಅವ್ರು ಹೇಳಿ ಕಳಿಸಿದ್ರು, ಅವ್ರ ಮಗನಿಗೆ ಒಂದು ಹೆಣ್ಣು ಬೇಕಂತೆ. ನಮ್ಮೂರಿನ ವೆಂಕಪ್ಪನವ್ರ ಮಗಳ ಸರಸ್ವತಿನ ಕೇಳಿದ್ರು. ಆ ಹುಡುಗಿ ಲಕ್ಷಣವಾಗಿ ಚೆನ್ನಾಗಿದ್ದಾಳೆ, ಸೀತಾರಾಮಯ್ಯನವ್ರಿಗೆ ಆ ಸಂಬಂಧ ಬೆಳೆಸ್ಬೇಕು ಅಂತ ತುಂಬ ಆಸೆ ಇದೆ. ಆದರೆ ಈ ವೆಂಕಪ್ಪ ಅವರು ಒಪ್ಪಲಿಲ್ಲ. ಹೇಗಾದರೂ ಮಾಡಿ ಆ ಸಂಬಂಧ ಕೊಡಿಸ್ಕೊಡಿ ಅಂತ ಸೀತಾರಾಮಯ್ಯ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದಾರೆ. ಅಂಥ ದೊಡ್ಡ ಮನುಷ್ಯರು ಕೇಳ್ಕೊಂಡ್ಮೇಲೆ ಆಗಲ್ಲ ಅನ್ನೋಕ್ಕಾಗತ್ತಾ? ಎಲ್ಲ ನಾನು ಮಾಡಿಕೊಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಧೈರ್ಯ ಹೇಳಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತಮ್ಮ ಹಿರಿಮೆಯನ್ನು ತಾವೇ ಹೊಗಳ್ಕೊಳ್ತಾ ಇರ್ತಾರೆ. ಆದರೆ ಇವ್ರು ಹೇಳೋದನ್ನೆಲ್ಲ ನರಸಿಂಹಯ್ಯ, ಚಂದ್ರು ಇಬ್ರು ಮೌನವಾಗಿ ಕೇಳ್ತಾ ಕೂತ್ಕೊತಾ ಇರ್ತಾರೆ. ತಮಗೂ ಹೀಗೆಲ್ಲ ಮಾಡೋ ಶಕ್ತಿ ಯಾವತ್ತು ಬರುತ್ತೋ, ತಮ್ಮ ಗುರುಗಳು ಎಂದು ಅನುಗ್ರಹ ಮಾಡಿ ಕಲಿಸ್ಕೊಡ್ತಾರೋ ಅನ್ನೋ ಚಿಂತೆ ಅವ್ರ ಮನಸ್ಸಲ್ಲಿ ಸುಳಿ ಸುಳಿದು ಹೋಗ್ತಾ ಇರುತ್ತೆ. ಆಗ ನಾರಾಯಣ ಶಾಸ್ತ್ರಿಗಳು ಚಂದ್ರುಗೆ ಹೇಳ್ತಾರೆ, ಬಾಟ್ಲು ಗ್ಲಾಸು ಎರಡು ತಗೊಂಬರೋ ಚಂದ್ರು ಅಂತ ಹೇಳಿದಾಗ ಚಿಂತಾಮಗ್ನರಾಗಿದ್ದ ಶಿಷ್ಯರಿಬ್ಬರಿಗೂ ಈ ಲೋಕಕ್ಕೆ ಬರೋ ಹಂಗಾಗತ್ತೆ. ಚಂದ್ರು ತಕ್ಷಣ ವಿಸ್ಕಿ ಸೀಸೆಗಳನ್ನು, ಗಾಜಿನ ಲೋಟವನ್ನು ತರ್ತಾನೆ. ಶಾಸ್ತ್ರಿಗಳು ಪ್ರಸನ್ನವಾಗಿ ಕುಡಿದ್ರೆ ಒಂದೇ ಸಲಕ್ಕೆ ಅಂತಹ ಎರಡು ಸೀಸೆಗಳು ಬೇಕು. ಒಂದು ವೇಳೆ ಅವ್ರಿಗೆ ಆ ನಾಲ್ಗೆಗೆ ಆ ರುಚಿ ಅಹಿತವಾಗಿದ್ದರೆ ಕೂಡಲೇ ನರಸಿಂಹ ಅಂತ ಕೂಕ್ಕೊಳ್ಳೋರು. ಗುರುಗಳ ಸೇವೆಗೆ ಅಂತ ಟೊಂಕ ಕಟ್ಟಿ ನಿಂತಿದ್ದ ನರಸಿಂಹಯ್ಯ ತಕ್ಷಣ ಸನ್ನಿವೇಶ ಸಂದರ್ಭಗಳನ್ನು ಊಹೆ ಮಾಡಿಕೊಂಡು ಅವ್ರಿಗೆ ಏನು ಬೇಕು ಅನ್ನೋದನ್ನು ಅವ್ರು ಹೇಳೋ ಮುಂಚೆನೆ ಊಹೆ ಮಾಡಿ ಕ್ಷಣ ಮಾತ್ರದಲ್ಲಿ ಸಿದ್ಧಪಡಿಸಿ ತಂದು ಕೊಟ್ಬಿಡ್ತಿದ್ದ. ಅವ್ರಿಗೆ ಬೇಕಿದ್ದಿದ್ದು ನೊರೆ ನೊರೆ ಕಾರುವಂತಹ ಹೆಂಡ ಮತ್ತು ಕೆಂಪಗೆ ಬೇಯಿಸಿದ ಕೋಳಿ ಮಾಂಸ. ಇವೆರಡು ಗುರುಗಳಿಗೆ ಇಷ್ಟ ಅನ್ನೋದು ನರಸಿಂಹಯ್ಯಂಗೆ ಚೆನ್ನಾಗಿ ಗೊತ್ತಿತ್ತು. ಅವರ ಅರವಂಟಿಗೆಲ್ಲೇನೆ ಒಳ್ಳೆ ಕೋಳಿಗಳನ್ನು ಕೂಡ ಸಾಕೊಂಡಿದ್ರು. ಅವುಗಳನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಕಾಳಮ್ಮಂದು. ಇನ್ನು ಈ ಕಾಳಮ್ಮ ಅನ್ನೋಳು ವಯಸ್ಸಾಗದ ಮುದುಕಿ, 35-40 ವರ್ಷಕ್ಕೇನೆ ಹಲ್ಲುಗಳೆಲ್ಲ ಉದುರಿ ಬಿಳಿ ಕೂದಲು ತಲೆ ತುಂಬ ಇರುತ್ತೆ. ಆದರೂ ಸಾಮಾನ್ಯ ಸ್ತ್ರೀಯ ಥರ ಆಕೆ ಕಾಣ್ತಾ ಇರೋದಿಲ್ಲ. ಪಟ್ಟ ಪಟ್ಟೆಯ ಕಪ್ಪು ಹಳದಿ ಸೀರೆ ಉಟ್ಕೊಂಡು ಮುಖದಲ್ಲಿ ಒಂದು ರೀತಿಯ ರಾಕ್ಷಸ ಕಳೆ ಅವಳಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ. ಆಕೆ ರವಿಕೆಯನ್ನಾಗಲಿ ಅಥವಾ ಇತರ ವಿಧದ ಕುಪ್ಪಸವನ್ನಾಗಲಿ ಯಾವತ್ತೂ ತೊಡ್ತಾ ಇರ್ತಿರ್ಲಿಲ್ಲ. ಹಣೆಯಲ್ಲಿ ಕಾಸಗಲ ಇರೋಷ್ಟು ಕುಂಕುಮ ಅವಳಿನ ಮುತ್ತೈದೆ ಅಂತ ಅನ್ನೋ ಹಾಗೆ ಅನ್ನಿಸ್ತಿರುತ್ತೆ. ಆದರೆ ಆಕೆ ಗಂಡನ್ನ ಯಾರು ಜಾಜಿಹಳ್ಳಿಯವ್ರು ಯಾರು ನೋಡಿರೋದಿಲ್ಲ. ಅವಳ ಗಂಡ ಯಾರು ಅಂತ ಯಾರಿಗೂ ಗೊತ್ತೇ ಇರೋದಿಲ್ಲ. ಒಂದು ಕಾಲದಲ್ಲಿ ಆಕೆ ತಕ್ಕ ಮಟ್ಟಿಗೆ ಸೌಂದರ್ಯವತಿ ಆಗಿದ್ಲು ಅನ್ನೋದು ಅವಳ ವಿಕಾರ ಹೊಂದಿದ ಅಂಗಾಂಗಗಳು ಗುಟ್ಟಲ್ಲಿ ಹೇಳ್ತಾ ಇರುತ್ತೆ. ಅವಳು ಹಲ್ಲುಗಳು ಉದುರು ಹೋಗಿರುತ್ತೆ. ಆದರೂ ಕೂಡ ಚೆಲುವಾಗಿ ಕಾಣ್ತಕ್ಕಂತಹ ಹಾಲುಗೆನ್ನೆಗಳನ್ನು ನೋಡಿದ್ರೆ ಅವಳು ಯೌವನದ ಸುಖವನ್ನು ಅನುಭವಿಸೇ ಇಲ್ಲ ಅನ್ನೋ ಹಾಗೆ ಗೊತ್ತಾಗ್ತಾ ಇರುತ್ತೆ. ಅವಳ ಚರಿತ್ರೆಯನ್ನ ಜಾಜೆಹಳ್ಳಿಯವರು ಯಾರೂ ಅರಿಯರು. ಆದರೆ ನಾರಾಯಣ ಶಾಸ್ತ್ರಿಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅವಳ ಬಗ್ಗೆ. ಏಕೆಂದರೆ ಅವರೇ ಅವಳನ್ನ ಅಲ್ಲಿಗೆ ಕರ್ಕೊಂಡು ಬಂದವರು. ಆಕೆ ಕನ್ನಡ ನಾಡಿನವಳಲ್ಲ. ಶಾಸ್ತ್ರಿಗಳು ಮಲಯಾಳ ದೇಶದ ಪುತ್ತುಪಳ್ಳಿ ಎಸ್ಟೇಟಲ್ಲಿ ಕೆಲವು ಕಾಲ ತೋಟದ ಕೆಲಸ ಮಾಡ್ತಾ ಇದ್ರು. ಮಂತ್ರವಿದ್ಯೆ ಕಲಿಯೋಕ್ಕೆ ಅಂತ ಅಲ್ಲಿಗೆ ಹೋದಾಗ ಅಲ್ಲಿನ ಜನರ ಮನೋಭಾವನೆ ಎಂತಹದು, ಯಾರು ತಮಗೆ ಈ ವಿದ್ಯೆ ಕಲಿಸ್ಕೊಡ್ತಾರೆ ಅನ್ನೋದು ತಕ್ಷಣಕ್ಕೆ ಅವ್ರಿಗೆ ಗೊತ್ತಾಗಿರ್ಲಿಲ್ಲ. ಹಾಗಾಗಿ ಅವರು ತೋಟದಲ್ಲಿ ಕೆಲಸ ಮಾಡೋ ಕೂಲಿಯಾಗಿ ಎಸ್ಟೇಟ್ನಲ್ಲಿ ಸೇರ್ಕೊತಾರೆ. ಅಲ್ಲಿ ರಬ್ಬರ್ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಶರಿಯನ್ ಎಂಬ ಕೂಲಿಯನ್ನು ಸ್ನೇಹ ಆಗತ್ತೆ. ಆಗಾಗ ಅವನು ಶಾಸ್ತ್ರಿಗಳನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಒಂದ್ಸಲ ಅವನ ನೆರವಿನಿಂದ ಶಾಸ್ತ್ರಿಗಳಿಗೆ ವೈದ್ಯಶಾಸ್ತ್ರ ಮತ್ತು ಮಂತ್ರವಿದ್ಯೆ ಎರಡು ಗೊತ್ತಿದ್ದಂತಹ ಒಬ್ಬ ಸನ್ಯಾಸಿ ಪರಿಚಯ ಆಗತ್ತೆ. ಪೂರ್ವಾಶ್ರಮದಲ್ಲಿ ನಾರಾಯಣ ಕುರುಪ್ ಅನ್ನೋ ಹೆಸರಿಂದ ಸಾತ್ವಿಕ ಜೀವನ ನಡೆಸ್ತಿದ್ದ ಆ ಸನ್ಯಾಸಿಗೆ ಒಂದ್ಸಲ ಕನಸಲ್ಲಿ ಆದಿಶಕ್ತಿಯ ದರ್ಶನ ಆಗ್ಬಿಟ್ಟು ಉಪಾಸನೆ ಮಾಡು, ಆ ಶಕ್ತಿಯನ್ನ ಲೋಕೋಪಕಾರಕ್ಕಾಗಿ ವಿನಿಯೋಗಿಸು ಅಂತ ಪ್ರೇರಣೆ ಕೊಟ್ಲಂತೆ ತಾಯಿ. ಅದ್ರ ಹಾಗೆ ಆತ ಶಕ್ತಿಯ ಉಪಾಸನೆಯನ್ನ ಮಾಡಿ ದೇವಿಯನ್ನ ಪ್ರತ್ಯಕ್ಷ ಮಾಡಿಕೊಂಡು ಸರ್ವಸಿದ್ಧಿ ಕೂಡ ಪಡ್ಕೊಂಡಿರ್ತಾನೆ. ಅಂಥ ಮಹಾತ್ಮನನ್ನ ನಾರಾಯಣ ಶಾಸ್ತ್ರಿಗಳು ಪರಿಚಯ ಮಾಡಿಕೊಳ್ತಾರೆ. ಲೋಕ ಕಲ್ಯಾಣಕ್ಕೋಸ್ಕರ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಸೇವೆ ಮಾಡ್ತೀನಿ ಅಂದ್ಬಿಟ್ಟು ಅವರಿಗೆ ಪ್ರಮಾಣ ವಚನವನ್ನು ಕೊಟ್ಟು ಮಂತ್ರವಿದ್ಯೆಯನ್ನ ಕಲ್ತಿರ್ತಾರೆ. ಸುಮಾರು 4 ವರ್ಷಗಳ ಕಾಲ ಮಂತ್ರವಿದ್ಯೆಯ ಅಭ್ಯಾಸ ಆಗತ್ತೆ. ಅದು ಮುಗಿಯೋ ಹೊತ್ತಿಗೆ ಆ ಸನ್ಯಾಸಿ ಇದ್ದಕ್ಕಿದ್ದ ಹಾಗೆ ತೀರ್ಕೊಂಡ್ಬಿಡ್ತಾರೆ. ಪುತ್ತುಪಳ್ಳಿ ಎಸ್ಟೇಟ್ನ ಜನರು ಆ ಮಹಾತ್ಮರಿಗೆ ಮಾಡಿದ ವೈಭವಪೂರ್ಣವಾದ ಅಂತ್ಯ ಸಂಸ್ಕಾರವನ್ನ ಶಾಸ್ತ್ರಿಗಳು ಯಾವತ್ತಿಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ಬಳಿಕ ಆ ಸನ್ಯಾಸಿ ಸ್ಥಾನಕ್ಕೆ ನಾರಾಯಣ ಶಾಸ್ತ್ರಿಗಳು ಬರ್ತಾರೆ. ಆದರೆ ಸನ್ಯಾಸಿಯಲ್ಲಿದ್ದಂತಹ ಸಜ್ಜನಿಕೆ, ಸಾತ್ವಿಕ ಸ್ವಭಾವ, ಪರೋಪಕಾರದ ಬುದ್ಧಿ, ಎಲ್ಲರನ್ನು ಸಮಾನರ ಹಂಗೆ ಕಾಣೋ ಮನೋಭಾವ ಈ ಶಾಸ್ತ್ರಿಗೆ ಇರಲೇ ಇಲ್ಲ. ಮಂತ್ರವಿದ್ಯೆ ಕರಗತ ಆದ ತಕ್ಷಣ ಅಹಂಕಾರ ಕೂಡ ಅವ್ರ ಮೈ ತುಂಬಿಕೊಳ್ಳುತ್ತೆ. ಎಸ್ಟೇಟ್ನ ಜನರಲ್ಲಿ ಅನೇಕರಿಗೆ ಅವರ ರೀತಿ ನೀತಿಗಳು ಇಷ್ಟ ಆಗೋದಿಲ್ಲ. ಒಂದ್ಸಲ ಆ ಎಸ್ಟೇಟ್ನಲ್ಲಿ ಒಬ್ಬನಿಗೆ ಹಾವು ಕಚ್ಚುತ್ತೆ. ಔಷಧಿ ಕೊಡಿ ಅಂದ್ಬಿಟ್ಟು ನಾರಾಯಣ ಶಾಸ್ತ್ರಿಗಳನ್ನ ಕರೀತಾರೆ. ಆದರೆ ಅವರು ತಮ್ಮ ಪ್ರತಿಷ್ಠೆಯನ್ನ ಮೆರೆಸಿ ಬರಕ್ಕಾಗಲ್ಲ ಅಂತ ಕಠೋರವಾಗಿ ನುಡಿತಾರೆ. ಮೊದಲೇ ಇವ್ರ ಮೇಲೆ ಅಸಮಾಧಾನಗೊಂಡಿದ್ದಂತಹ ಯುವಕರು ಇದರಿಂದ ಇನ್ನಷ್ಟು ವ್ಯಗ್ರರಾಗ್ತಾರೆ. ಶಾಸ್ತ್ರಿಗಳನ್ನ ಕೊಲೆ ಮಾಡಿಬಿಡೋಣ ಅಂತ ಕೂಡ ನಿರ್ಧಾರ ಮಾಡ್ಕೊಳ್ತಾರೆ. ಆಗ ಅವರ ಪ್ರಾಣವನ್ನ ಉಳಿಸ್ದವನು ಚೆರಿಯನ್ನವನು. ನಾರಾಯಣ ಶಾಸ್ತ್ರಿಗಳು ಅವನ ಉಪಕಾರವನ್ನು ಕೂಡ ಮರೀತಾರೆ. ಅಂದ್ರೆ ಚೆರಿಯನ್ ಇವ್ರ ಜೀವ ಉಳಿಸಿದ್ದನ್ನು ಕೂಡ ಮರೆತು ಅಲ್ಲಿಂದ ಓಡ್ ಬರ್ಬೇಕಾದ್ರೆ ಅವನ ಹೆಂಡತಿ ಮಾರಿಯಮ್ಮನನ್ನ ಎಚ್ಚರಿಕೆ ತಪ್ಪೋ ಹಂಗೆ ಮಾಡಿ ಅವಳನ್ನ ಕರ್ಕೊಂಡು ಬಂದ್ಬಿಡ್ತಾರೆ. ಆ ಮಾರಿಯಮ್ಮನೇ ಈ ಕಾಳಮ್ಮ. ಈಗ ಅವಳಿಗೆ ಆಗ ಹೋದ ಜ್ಞಾನ ಇನ್ನೂ ಮರಳಿ ಬಂದಿರೋದಿಲ್ಲ. ಅಂದರೆ ಆಕೆಗೆ ಹಿಂದಿನ ನೆನಪೇನೂ ಇರೋದಿಲ್ಲ. ಕನ್ನಡ ಜನರ ಮಾತು ಕೂಡ ಆಕೆಗೆ ಹೊಸದು, ಅರ್ಥ ಆಗದು. ಇಷ್ಟಕ್ಕೂ ಮೊದಲು ಶಾಸ್ತ್ರಿಗಳು ಅವರಿಗೆ ಜಿಹ್ವಾ ಬಂಧನ ಮಾಡಿಬಿಟ್ಟಿರ್ತಾರೆ. ಅವಳು ಏನನ್ನು ಮಾತಾಡಲಿಕ್ಕೆ ಆಗದಂತೆ ಮೂಕಿ ಆಗ್ಬಿಟ್ಟಿರ್ತಾಳೆ. ಇನ್ನು ಶಾಸ್ತ್ರಿಗಳು ಅವಳನ್ನ ಕರ್ಕೊಂಬಂದು ಉದ್ದೇಶವಾದರೂ ಏನು? ಆಕೆ ಜೊತೆಗೆ ಜಾಜಿಹಳ್ಳಿಗೆ ಬಂದು ಮಲಗಿದ ಆ ಮೊದಲ ರಾತ್ರಿನೇ ಶಾಸ್ತ್ರಿಗಳಿಗೆ ಒಂದು ಕನಸಾಗತ್ತೆ. ಅವರ ಗುರುವಾದ ಸನ್ಯಾಸಿ ಕನಸಲ್ಲಿ ಕಾಣಿಸ್ಕೊಂಡು, ಮೂರ್ಖ, ಸ್ತ್ರೀ ಸಂಘ ಮಾಡಬೇಡ, ಎಲ್ಲ ಹೆಂಗಸರನ್ನು ತಾಯಿ ಹಾಗೆ ಕಾಣು, ಆದಿಶಕ್ತಿಯಾದ ಪರಮೇಶ್ವರಿ ನಿನ್ನನ್ನು ಒಲ್ದಿದ್ದಾಳೆ, ಆಕೆ ಮೇಲೆ ವ್ಯಭಿಚಾರ ಮಾಡ್ತೀಯಾ, ಎಲ್ಲ ಸ್ತ್ರೀಯರು ನಿನಗೆ ಆಕೆ ಸ್ವರೂಪರು, ಆಕೆಗೆ ಸಮಾನರು, ಎಚ್ಚರಿಕೆ ನೋಡಿ ಹೇಳಿರ್ತೀನಿ, ಹೆಣ್ಣಿನ ಸಂಘ ಮಾಡಿದ ದಿನವೇ ನಿನಗೆ ಮೃತ್ಯು ಅಂತ ಹೇಳಿಬಿಟ್ಟು ಹೇಳಿ ಅವರನ್ನು ಎಚ್ಚರಿಸಿರ್ತಾರೆ. ಶಾಸ್ತ್ರಿಗಳಿಗೆ ಮಂತ್ರವಿದ್ಯೆಯನ್ನು ಅನುಗ್ರಹಿಸಿದಾಗ ಕೂಡ ಆ ಸನ್ಯಾಸಿಗಳಿದೇ ಮಾತೆ ಹೇಳಿರ್ತಾರೆ. ಅಲ್ಲದೆ ಅವರಿಂದ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿರ್ತಾರೆ. ಆದರೆ ಮಾಯೆ ಸೆಳೆತಕ್ಕೆ ಸಿಕ್ಕಿದ್ದ ಶಾಸ್ತ್ರಿಗಳಿಗೆ ಆ ಮಾತುಗಳಾಗಲೇ ಮರ್ತೇ ಹೋಗಿರುತ್ತೆ. ಹಾಗಾಗಿ ಈ ಹೆಂಗಸಿನ ಸಂಘ ಮಾಡಬೇಕು ಅಂತ ಅವಳನ್ನು ಕೂಡ ಅಲ್ಲಿಂದ ಓಡಿಸ್ಕೊಂಡು ಕರ್ಕೊಂಬಂದಿರ್ತಾರೆ. ಅಂತೂ ಆ ಮೊದಲ ರಾತ್ರಿ ಹೀಗೆ ಕನಸಾಗಿದ್ದು ಶಾಸ್ತ್ರಿಗಳಿಗೆ ಇನ್ನಷ್ಟು ವರ್ಷ ಆಯಸ್ಸು ದಾನ ಮಾಡ್ದಂಗಾಗತ್ತೆ. ಕಾಳಮ್ಮನ ಪಕ್ಕದಲ್ಲಿ ಮಲಗಿದ್ದ ಅವರು ತಕ್ಷಣ ಎದ್ದು ಬೇರೆ ಕಡೆ ತಮ್ಮ ಹಾಸಿಗೆ ಹಾಸ್ಕೊಂಡು ಮಲಕ್ಕೊಳ್ತಾರೆ. ಆದರೂ ಕೂಡ ಮನಸ್ಸಿಗೆ ತೃಪ್ತಿ ಇಲ್ಲ, ಸುಖ ಇಲ್ಲ, ಸಂತೋಷ ಇಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವ ವಿದ್ಯೆ ಕಲ್ತ್ರೆ ಏನು, ಹೆಣ್ಣಿನ ಸುಖವೇ ಇಲ್ವಲ್ಲ ನನಗೆ ಅಂತ ಚಿಂತೆ ಮಾಡಿಕೊಂಡು ನಿದ್ದೆ ಬಾರದೆ ಹೊರಳಾಡ್ತಿರ್ತಾರೆ. ಮರುದಿನದಿಂದ ಹೆಂಗಸಿನ ಕಡೆಗಿದ್ದ ಅವ್ರ ಮನಸ್ಸು ವಿಮುಖವಾಗ್ತಾ ಬರುತ್ತೆ. ಹೆಂಗಸರನ್ನೆಲ್ಲ ಗಂಡಸರು ಅಂತ ಭಾವಿಸ್ಕೊಂತಾರೆ. ಆಸೆಯಿಂದ ಹೊಯ್ದಾಡೋ ಮನಸ್ಸಿಗೆ ಕಡಿವಾಣ ಹಾಕೋದನ್ನ ಅಭ್ಯಾಸ ಮಾಡ್ಕೋತಾರೆ. ಆದರೂ ಕೂಡ ಒಮ್ಮೊಮ್ಮೆ ಮನಸ್ಸಿನ ಆಸೆಯನ್ನು ತಡಿದೇ ಇದ್ದಾಗ ಹೆಣ್ಣು ಮಣ್ಣಿದ್ದ ಹಾಗೆ, ಅವಳು ಬರೀ ಮೂಳೆ ಹಂದ್ರ, ಮಾಂಸದ ಮುದ್ದೆ, ಹೊಲಸಿನ ತವರು ಮನೆ ಅಂತ ಅಸಹ್ಯ ಪಟ್ಕೊಂಡು ಅತ್ಯಂತ ಕುರೂಪಿಯಾದ ಮುದುಕಿ ಚಿತ್ರವಂತನ ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ಸ್ತ್ರೀ ಜಾತಿ ಬಗ್ಗೆ ಜಿಗುಪ್ಸೆಗೊಳ್ಕೊಳ್ತಾ ತಮ್ಮ ಕಾಮ ಪಿಪಾಸೆಯನ್ನು ದಹಿಸ್ತಾ ಇರ್ತಿದ್ರು. ಕೆಲವು ಸಲ ಅಣ್ಣ ತಂಗಿ ಸಂಬಂಧದ ಕಲ್ಪನೆ ಕೂಡ ಅವ್ರಿಗೆ ಸಹಾಯ ಆಗ್ತಿತ್ತು. ಇನ್ನು ಕೆಲವು ಸಲ ನೊರೆ ನೊರೆಯ ಹೆಂಡ ಇಲ್ಲವೇ ವಿಸ್ಕಿ ಅವ್ರ ಚಿಂತೆಯನ್ನು ಬರೆಸ್ತಿತ್ತು. ಆದರೂ ಕೂಡ ಹೆಣ್ಣಿನ ಬಯಕೆ ಅವ್ರ ಮನಸ್ಸಿನಲ್ಲಿ ಪೂರ್ತಿ ಇಂಗಿರೋದಿಲ್ಲ. ಜಾಜಿಹಳ್ಳಿಗೆ ಬಂದ ಮೇಲೆ ಈ ಶಾಸ್ತ್ರಿಗಳು ಅಕ್ಕಪಕ್ಕದ ಊರುಗಳ ಜನರ ಪರಿಚಯ ಮಾಡಿಕೊಂಡು ತಮ್ಮ ಮಂತ್ರಶಕ್ತಿಯ ಪ್ರಭಾವವನ್ನು ತೋರ್ಸೋಕ್ಕೆ ಪ್ರಾರಂಭ ಮಾಡ್ತಾರೆ. ವಶೀಕರಣ ಯಂತ್ರದಿಂದ ಆರಂಭವಾದ ಅವರ ವ್ಯವಹಾರ ಪ್ರಾಣಾಪಹರಣ ಮಾಡೋಷ್ಟು ದೂರದವರೆಗೂ ಬೆಳೆದು ಬಿಡುತ್ತೆ. ಲೋಕ ಕಲ್ಯಾಣಕ್ಕೋಸ್ಕರ ಈ ಮಂತ್ರಶಕ್ತಿಯನ್ನ, ಮಂತ್ರವಿದ್ಯೆಯನ್ನ ವಿನಿಯೋಗಿಸ್ತೀನಿ ಅಂತ ತಮ್ಮ ಗುರುಗಳಿಗೆ ಕೊಟ್ಟಿದ್ದ ಮಾತನ್ನ ಶಾಸ್ತ್ರಿಗಳು ಸಂಪೂರ್ಣವಾಗಿ ಮರೆತು ಬಿಟ್ಟಿರ್ತಾರೆ. ಲೋಕ ಕಲ್ಯಾಣದ ಬದಲು ಲೋಕ ವಿನಾಶದ ಕಡೆಗೇನೆ ಅವರ ಕಾರ್ಯರಂಗ ಬೆಳೀತಾ ಇರುತ್ತೆ. ಜನರು ತಮ್ಮನ್ನ ದೇವ್ರ ಸಮಾನರು ಅಂತ ಹೇಳಬೇಕು, ಭಕ್ತಿ ಗೌರವಗಳಿಂದ ಪೂಜಿಸ್ಬೇಕು, ಮನೆ ತುಂಬ ಹಣ, ಹೆಂಡ, ವಿಸ್ಕಿ ಸೀಸೆಗಳು ತುಂಬಿರಬೇಕು, ಈ ಥರದ ಆಸೆ ಅವರಲ್ಲಿ ತುಂಬಿಬಿಟ್ಟಿರುತ್ತೆ. ಸುತ್ತಮುತ್ತಲೂ ಅವ್ರ ಕೀರ್ತಿ ಹಬ್ತಾ ಇದ್ದ ಹಾಗೆ ನಿಧಾನವಾಗಿ ಅವರಿಗೆ ಎಲ್ಲ ಆಸೆಗಳು ಈಡೇರಕ್ಕೆ ಶುರುವಾಗುತ್ತೆ. ಇನ್ನು ಚಂದ್ರು ಮತ್ತು ನರಸಿಂಹಯ್ಯ ಇಬ್ಬರು ಶಿಷ್ಯವೃತ್ತಿಗೆ ಬಂದ ಮೇಲೆ ಅವ್ರ ಪ್ರತಿಷ್ಠೆ ಇನ್ನಷ್ಟು ಬೆಳೀತಾ ಹೋಗುತ್ತೆ. ಈ ಚಂದ್ರು ಚೂಟಿಯಾದ ಹುಡುಗನಲ್ಲ, ಹೇಳಿದಷ್ಟನ್ನು ಮಾತ್ರ ಮಾಡೋದಷ್ಟೇ ಅವನಿಗೆ ಗೊತ್ತಿರುತ್ತೆ. ಯಾಕೆಂದರೆ ಅವನು ಹುಟ್ಟಿದಾಗಿಂದ ಶಾಲೆ ಮುಖವನ್ನೇ ಕಂಡಿರೋದಿಲ್ಲ, ಹಾಗಾಗಿ ಅವನಿಗೆ ವಿದ್ಯಾಭ್ಯಾಸದ ಗಂಧ ಕೂಡ ಇರೋದಿಲ್ಲ. ಇನ್ನು ಈ ಚಂದ್ರುಗಿಂತ ನರಸಿಂಹಯ್ಯನನ್ನು ಕಂಡ್ರೆ ನಾರಾಯಣ ಶಾಸ್ತ್ರಿಗಳಿಗೆ ಸ್ವಲ್ಪ ಪ್ರೀತಿ ಜಾಸ್ತಿ. ಆದ್ದರಿಂದ ಚಂದ್ರುಗೇನು ಮತ್ಸರನು ಕೂಡ ಇರ್ತಾ ಇರಲಿಲ್ಲ. ಅವನು ಯಾವ ವಿಷಯಕ್ಕೂ ಕೂಡ ಹೊಟ್ಟೆ ಕಿಚ್ಚು ಪಟ್ಟಿದ್ದೇ ಇಲ್ಲ. ಊಟ ತಿಂಡಿ ಚೆನ್ನಾಗಿ ಸಿಕ್ಕಿಬಿಟ್ರೆ ಸಾಕು, ಇನ್ನೇನು ಬೇಡ ಅವನಿಗೆ. ಆದರೆ ನರಸಿಂಹಯ್ಯನಿಗೆ ಹಾಗಲ್ಲ. ಅವನಿಗೆ ರುಚಿ ರುಚಿಯಾದ ಊಟ ಬೇಕು, ತಿಂಡಿ ಬೇಕು, ಇದ್ರ ಜೊತೆಗೆ ಪಳಪಳನೆ ಮೆರುಗುವಂತಹ ಸೊಗಸಾದ ಉಡುಗೆ ತೊಡುಗೆಗಳು ಬೇಕು. ಶಾಸ್ತ್ರಗಳ ಅನುಗ್ರಹವನ್ನು ಸಂಪಾದನೆ ಮಾಡಿ ಆದಷ್ಟು ಬೇಗ ಮಂತ್ರವಿದ್ಯೆ ಕಲಿಬೇಕು ಅನ್ನೋ ಆಸೆ ಅವಂದು. ಆದರೆ ಶಾಸ್ತ್ರಿಗಳೇನು ದಡ್ರ, ವಿದ್ಯೆ ಕಲಿತ ಮೇಲೆ ಈ ಶಿಷ್ಯ ತಮ್ಮ ಹತ್ರ ನಿಲ್ಲೋದಿಲ್ಲ ಅನ್ನೋದು ಕೂಡ ಅವ್ರಿಗೆ ತಿಳಿದ ವಿಷಯ. ಅಲ್ಲದೆ ನರಸಿಂಹಯ್ಯನಂಥವನಿಗೆ ತಮ್ಮ ವಿದ್ಯೆ ಎಲ್ಲ ಹೇಳ್ಕೊಟ್ಬಿಟ್ರೆ ತಮಗೆ ಅವನು ತಿರುಮಂತ್ರ ಹೇಳಿ ತಮ್ಮ ಮೇಲೆ ತಿರುಗಿ ಬೀಳ್ತಾನೆ ಅನ್ನೋದು ಕೂಡ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಉಪಯುಕ್ತವಾದ ಯಾವ ಮಂತ್ರವನ್ನು ಅವನಿಗೆ ಹೇಳ್ಕೊಟ್ಟಿರೋದಿಲ್ಲ. ಸುಮ್ಮನೆ ಅವನ ಸಮಾಧಾನಕ್ಕೆ ಅಂತ ಹೇಳ್ಬಿಟ್ಟು ಒಂದೆರಡು ಇಂದ್ರಜಾಲದ ಕೌತುಕಗಳನ್ನು ಮಾತ್ರ ಹೇಳ್ಕೊಟ್ಟಿರ್ತಾರೆ. ಆದರೆ ಅವುಗಳ ಉಪಶಮನ ಮಂತ್ರವನ್ನು ಕೂಡ ಅವರು ಹೇಳ್ಕೊಟ್ಟಿರೋದಿಲ್ಲ. ಹೀಗಾಗಿ ನರಸಿಂಹಯ್ಯನಿಗೆ ಕೆಲವು ಸಲ ಗುರುಗಳ ಮೇಲೆ ಕೋಪ ಬರ್ತಿರುತ್ತೆ. ಆದರೆ ಅದನ್ನು ತೋರ್ಪಡಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ವೇ ಅಲ್ಲ. ಅವನಿಗೆ ಉಪಶಮನ ಮಂತ್ರ ಗೊತ್ತಿದ್ದಿದ್ರೆ ಸುಬ್ರಾಯನ ಕಣ್ಣುಗಳು ಮತ್ತೆ ಕಾಣಿಸೋ ಹಾಗೆ ಮಾಡ್ತಿದ್ದ. ಆದರೆ ಶಾಸ್ತ್ರಿಗಳು ಅದನ್ನು ಹೇಳ್ಕೊಟ್ಟಿರೋದಿಲ್ಲ. ಛೇ, ಎಂಥ ಕೆಲಸ ಆಯಿತು ಪಾಪ, ಅಂತ ಒಳ್ಳೆಯವ್ರಿಗೆ ನಾನು ಎಂಥ ಕಷ್ಟ ತಂದಿಟ್ಟೆ ಅಂದ್ಬಿಟ್ಟು ನರಸಿಂಹಯ್ಯ ಅಂದ್ಕೊಳ್ತಾನೆ. ಎಷ್ಟು ಯೋಚನೆ ಮಾಡಿದ್ರು ಕೂಡ ಪರಿಹಾರನೇ ಸಿಕ್ಕದೇ ಇರತಕ್ಕಂತಹ ವಿಷಯ ಸಮಸ್ಯೆ ಆಗಿರುತ್ತದು. ನಾನು ಇಂಥ ಕೆಲಸ ಮಾಡಿದ್ನಲ್ಲ ಅಂದ್ಬಿಟ್ಟು ಅವನಿಗೆ ತುಂಬ ದುಃಖನೂ ಆಗುತ್ತೆ, ಅವನ ಕಣ್ಣುಗಳು ಕೂಡ ತುಂಬ್ಕೊಂಬರುತ್ತೆ. ಆದರೆ ಅವನ ಕೈಲಿ ಏನು ಮಾಡೋಕ್ಕೂ ಸಾಧ್ಯ ಇರೋದಿಲ್ಲ. ಬಿಸಿಲು ಏರ್ತಾ ಏರ್ತಾ ನರಸಿಂಹಯ್ಯನಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಬರುತ್ತೆ. ಅವನು ಸುಬ್ರಾಯನನ್ನ ಅಲ್ಲಿಯೇ ಬಿಟ್ಬಿಟ್ಟು ಜಾಜಿಹಳ್ಳಿ ಕಡೆಗೆ ಹೊರಡ್ತಾನೆ. ಇನ್ನು ನರಸಿಂಹಯ್ಯ ಬಂದದ್ದಾಗಲಿ ಹೋದದ್ದಾಗಲಿ ಸುಬ್ರಾಯನಿಗೆ ಕಾಣದು. ಹಸುವಿನ ಬಾಧೆ, ಕಣ್ ಕಳ್ಕೊಂಡು ದುಃಖ ಎರಡು ಸೇರಿಕೊಂಡು ಅವನು ಮನಸ್ಸಿನಲ್ಲಿ ಪಾತಾಳಕ್ಕೆ ಇಳಿದ ಹಾಗೆ ಭಾಸ ಆಗ್ತಿರುತ್ತೆ. ಆದರೆ ಹೀಗೆ ದುಃಖ ಮಾಡ್ತಾ ಕೂತ್ರೆ ಏನು ಪ್ರಯೋಜನ ಇಲ್ಲ ಅಂತ ತಿಳ್ಕೊಂಡು ಸುಬ್ರಾಯ ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅವನಿಗೆ ದೇವರಲ್ಲಿ ನಂಬಿಕೆ ಇರೋದಿಲ್ಲ. ಪರಮ ಆಸ್ತಿಕರಾದ ತಂದೆ ತಾಯಿಯರ ಹೊಟ್ಟೆಲಿ ಹುಟ್ಟಿದ್ರೂ ಕೂಡ ಆಧುನಿಕ ನಾಗರಿಕತೆಯ ಪ್ರಗತಿಶೀಲ ಪ್ರವಾಹದಲ್ಲಿ ಅವನ ಆಸ್ತಿಕತೆ ಮುಳುಗಿ ಹೋಗಿರುತ್ತೆ. ನಿಷ್ಠಾವಂತ ಬ್ರಾಹ್ಮಣರ ಮನೆಯವನಾದರೂ ಕೂಡ ಸಂಧ್ಯಾ ವಂದನೆ ನಿತ್ಯ ಕರ್ಮಗಳನ್ನು ಅವನು ಮಾಡ್ತಾ ಇರೋದಿಲ್ಲ. ಹಾಗಾಗಿ ಈ ವಿಪತ್ ಸಮಯದಲ್ಲಿ ಅವನು ದೇವರನ್ನ ಮೊರೆ ಹೋಗೋ ಹಾಗೂ ಇರಲಿಲ್ಲ. ಎಷ್ಟು ಯೋಚನೆ ಮಾಡಿದ್ರು ಮುಂದೇನು ಮಾಡಬೇಕು ಅಂತ ಅವನಿಗೆ ಅರ್ಥವಾಗಲ್ಲ. ಆಗ ಇದ್ದಕ್ಕಿದ್ದಾಗೆ ತನ್ನ ಕೋಟಿನ ಜೇಬಿಗೆ ಕೈ ಹಾಕ್ತಾನೆ. ತಕ್ಷಣ ಅವನಿಗೆ ನರಸಿಂಹಯ್ಯ ಹಾಕಿದ್ದ ತಗಡಿನ ಯಂತ್ರ ಸಿಕ್ಕತ್ತೆ. ಸುಬ್ರಾಯ ಅದನ್ನು ಹೊರಗೆ ತಗೊಳ್ತಾನೆ. ನಾಲ್ಕಾರು ಬಾರಿ ಅದನ್ನು ಮುಟ್ಟು ನೋಡ್ತಾನೆ. ಕೊನೆಗೆ ಅದರ ಮೇಲಿನಿಂದ ಕೋಪದಿಂದ, ಹಾಳಾಗು, ನೀನೆಲ್ಲಿ ಗಂಟು ಬಿದ್ದೆ ನನಗೆ ಅಂತ ಬೈತಾ ಜೋರಾಗಿ ಬಿಸಾಕ್ತಾನೆ. ತಕ್ಷಣ ಅವನ ಕಣ್ಣಿಂದ ಪಳಪಳನೆ ನೀರು ಹರಿಯೋಕ್ಕೆ ಶುರು ಆಗುತ್ತೆ. ಮಸುಕು ಮಸುಕಾಗಿ ಕಣ್ಣು ಕಾಣಿಸಕ್ ಪ್ರಾರಂಭ ಆಗತ್ತೆ. ಕೆಲವು ನಿಮಿಷದಲ್ಲಿ ಅವನ ದೃಷ್ಟಿ ಕೂಡ ಮೊದಲಿನ ಹಾಗಾಗತ್ತೆ. ಸುಬ್ರಾಯನಿಗೆ ಪರಮಾಶ್ಚರ್ಯ ಆಗತ್ತೆ. ಅವನ ತುಟಿಗಳಲ್ಲಿ ನಗೆ ನಲಿದಾಡುತ್ತೆ. ಏನೋ ಮಹತ್ ಕಾರ್ಯ ಸಾಧಿಸಿದವನ ಹಾಗೆ ಅವನ ಮುಖ ಗೆಲುವಿಂದ ಕಾಂತಿಯುಕ್ತವಾಗುತ್ತೆ. ಹಣೆ ಮೇಲಿಂದ ಬಿಸಿಲಿನ ಮೈಗೆ ಬೆವರು ಹನಿಗಳನ್ನು ಒರೆಸ್ಕೊಂಡು ತನ್ನ ಕೈ ಚೀಲವನ್ನು ತಗೊಂಡು ಜಾಜಿಹಳ್ಳಿ ಕಡೆಗೆ ಹೊರಡ್ತಾನೆ. ಇದುವರೆಗೂ ತಾನು ಅನುಭವಿಸಿದ್ದು ಕನಸ ಅಥವಾ ನಿಜವಾ ಅಂತ ತನಗೆ ತಾನೇ ಪ್ರಶ್ನೆ ಮಾಡ್ಕೊಳ್ತಾನೆ. ನರಸಿಂಹಯ್ಯನ ಮುಖ, ಅವನ ನಿಚ್ಚಳವಾದ ಚಿತ್ರ ಕಣ್ಣು ಮುಂದೆ ಸುಳಿಯುತ್ತೆ. ಆಗ ಇವನು ಎದೆ ನಡುಗುತ್ತೆ. ಅಬ್ಬಾ, ಎಂಥ ವಿಪತ್ತಿಂದ ಪಾರಾದೆ ಅಂತ ಅಂದ್ಕೊಂಡು ಅವನು ಬೇಗ ಬೇಗ ಹೆಜ್ಜೆ ಹಾಕಕ್ಕೆ ಪ್ರಾರಂಭ ಮಾಡ್ತಾನೆ. ಅಷ್ಟೊತ್ತಿಗಾಗಲೇ ಗಡಿಯಾರ 2:30 ಗಂಟೆ ತೋರಿಸ್ತಾ ಇರುತ್ತೆ. ದಾರಿ ಸಾಗ್ತಾ ಸಾಗ್ತಾ ಅವನ ಮನಸ್ಸಲ್ಲಿ ಇನ್ನೊಂದು ಹೊಸ ಯೋಚನೆ ಪ್ರಾರಂಭ ಆಗುತ್ತೆ. ಅಲ್ಲ, ಹೆಣ್ಣು ನೋಡ್ಕೊಂಡು ಬರಕ್ಕೆ ಅಂತ ಹೊರಟವನು ಕಣ್ಣು ಕಳ್ಕೊಂಡು ಕಾಡಿನ ದಾರಿಲಿ ಕೊಳಿಬೇಕಾಯ್ತಲ್ಲ, ಇನ್ನು ಆ ಹುಡುಗಿ ಕೈ ಹಿಡ್ದೇ ಬಿಟ್ರೆ ಇನ್ನೇನು ಕಾದಿದ್ಯೋ ಏನೋ, ಈ ಹಳ್ಳಿನೂ ಬೇಡ, ಈ ಹುಡುಗಿನೂ ಬೇಡ, ಅವರಪ್ಪನ ಆಸ್ತಿನೂ ಬೇಡ ಅಂತ ಸುಬ್ರಾಯ ಅಂದ್ಕೊಳ್ತಾನೆ. ಅವನು ಬೆಂಗಳೂರಿಂದ ಜಾಜಿಹಳ್ಳಿಗೆ ಹೊರಟಿದ್ದು ಹೆಣ್ಣು ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ದಸರೆ ಪ್ರಯುಕ್ತ ಅವನ ಹೈಸ್ಕೂಲ್ಗೆ ರಜಾ ಇದ್ದಿದ್ರಿಂದ ಹೆಣ್ಣು ನೋಡ್ಕೊಂಡು ಬರೋ ನೆಪದಲ್ಲಿ 4 ದಿನ ಹಳ್ಳಿಲಿದ್ದು ಬರೋಣ ಅಂತ ಅವನು ಹಂಚಿಕೆ ಹಾಕಿರ್ತಾನೆ. ಹೇಗಿದ್ರು ಅಳಿಯ ಆಗೋ ತನ್ನನ್ನು ಚೆನ್ನಾಗಿ ಉಪಚಾರ ಮಾಡ್ತಾರೆ ಅಂತ ಅವನಿಗೆ ಭರವಸೆ ಇರುತ್ತೆ. ಅಲ್ಲದೆ ತನ್ನ ಹೆಂಡತಿ ಆಗೋ ಹುಡುಗಿ ಮನೆಯಲ್ಲಿ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರ ಕಾಟ ಇಲ್ಲದೆ ಒಬ್ಬಳೇ ಇರ್ತಾಳೆ, ಆತಂಕವಿಲ್ಲದೆ ಅವಳ ಜೊತೆಗೆ ಸುಖವಾಗಿ ಕಾಲ ಕಳಿಬಹುದು ಅನ್ನೋ ಆಸೆ ಕೂಡ ಇರುತ್ತೆ. ಆದರೆ ಅವನ ಆಸೆ ಉತ್ಸಾಹಗಳಿಗೆಲ್ಲ ಈಗ ತಣ್ಣೀರು ಎರಚಿದ ಹಾಗೆ ಆಗಿರುತ್ತೆ.
ಮದುವೆ ಆಗಬೇಕಾಗಿದ್ದ ಹುಡುಗಿ ಬಗ್ಗೆ ಅವನಿಗೆ ತಿರಸ್ಕಾರ ಪ್ರಾರಂಭ ಆಗೋಗುತ್ತೆ. ಆಕೆಯ ತಾಯಿ ತಂದೆಯರ ಬಗ್ಗೆನೂ ಅಸಮಾಧಾನ ಉಂಟಾಗುತ್ತೆ. ಅವನ ತಂದೆ ತಾಯಿಯರು ಹಿಂದೊಮ್ಮೆ ಜಾಜಿ ಹಳ್ಳಿಗೆ ಬಂದು ಹುಡುಗಿನ ನೋಡಿ ಮೆಚ್ಚಿ ಇವನ ಮುಂದೆ ಹೊಗಳಿರ್ತಾರೆ. ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಮಿಡ್ಲ್ ಸ್ಕೂಲ್ ಪರೀಕ್ಷೆ ಪಾಸ್ ಮಾಡಿದ್ದಾಳೆ, ತಂದೆಗೆ ಬೇಕಾದಷ್ಟು ಆಸ್ತಿ ಇದೆ, ಒಬ್ಬಳೇ ಮಗಳು, ಗಂಡು ಮಕ್ಕಳಿಲ್ಲ, ಅಂತ ಹುಡುಗಿ ಸಿಕ್ಕೋದು ನಮ್ಮ ಪುಣ್ಯ ಅಂದ್ಬಿಟ್ಟು ಅವನ ತಾಯಿ ನರಸಮ್ಮ ಮತ್ತು ತಂದೆ ನಾಗಪ್ಪನವರು ಕೂಡ ಹೇಳಿರ್ತಾರೆ. ಇದನ್ನೆಲ್ಲ ಕೇಳಿ ಸುಬ್ರಾಯ ಆಸೆ ಕನಸುಗಳನ್ನು ಕಟ್ಕೊಂಡಿರ್ತಾನೆ, ಬಗೆ ಬಗೆಯ ಸುಖಲೋಕವನ್ನು ನಿರ್ಮಾಣ ಮಾಡ್ಕೊಂಡಿರ್ತಾನೆ. ಆದರೆ ಮುಂದೇನಾಗುತ್ತೆ ನಾಳೆ ಹೇಳ್ತೀನಿ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ.